ಮಾಧವ ಮಧುಸೂದನ ಈ ದೀನ ಮೊರೆ ಕೇಳಿಸದೆ, ಈ ದೀನ ಮೊರೆ ಕೇಳಿಸದೆ. ಕೇಶವ ನಿನ್ನ ನಾಮಾಮೃತವ ಪರಮಾತ್ಮ, ಕೇಶವ ನಿಮ್ಮ ನಾಮಾಮೃತವ ನೆನೆಯುತ ನಲಿಯುತ ಈ ನನ್ನ ಜೀವ, ನೆನೆಯುತ ನಲಿಯುತ ಈ ನನ್ನ ಜೀವ ಎಂದಿಗೆ ಕರುಣಿಸಿ ಕಾಯುವೆ ತಂದೆ. ಆ ಪರಮಾತ್ಮ, ಎಂದಿಗೆ ಕರುಣಿಸಿ ಕಾಯುವೆ ತಂದೆ, ನಿನ್ನ ನೋಡಲೆಂದು ಓಡೋಡಿ ಬಂದೆ, ನಿನ್ನ ನೋಡಲೆಂದು ಓಡೋಡಿ ಬಂದೆ. ಹೇ ಮಾಧವ ಮಧುಸೂದನ, ಈ ದೀನ ಮೊರೆ ಕೇಳಿಸದೆ, ಈ ದೀನ ಮೊರೆ ಕೇಳಿಸದೆ. ಆ ಪರಮಾತ್ಮ, ದೀನರ ಸಲಗುವ ದಾನವ ವೈರಿ, ದೀನರ ಸಲಗುವ ದಾನವ ವೈರಿ, ಧ್ಯಾನವ ಮಾಡುವೆ ದಯ ತೋರೋ ಹರಿಯೇ. ಆ ಪರಮಾತ್ಮ, ಧ್ಯಾನವ ಮಾಡುವೆ ದಯ ತೋರೋ ಹರಿಯೇ, ಎಂದಿಗೆ ದರುಶನ ನೀಡುವೆ ತಂದೆ. ಆ ಪರಮಾತ್ಮ, ಎಂದಿಗೆ ದರುಶನ ನೀಡುವೆ ತಂದೆ, ನಿನ್ನ ನೋಡಲೆಂದು ಓಡೋಡಿ ಬಂದೆ, ನಿನ್ನ ನೋಡಲೆಂದು ಓಡೋಡಿ ಬಂದೆ. ಹೇ ಮಾಧವ ಮಧುಸೂದನ ಈ ದಿನ ಮೊರೆ ಕೇಳಿಸದೆ, ಈ ದಿನ ಮೊರೆ ಕೇಳಿಸದೆ. ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಖರು?
ಅರ್ಜುನ, ನಿನ್ನಲ್ಲಿ ನಿನ್ನ ಪ್ರಾಣಸಖ.
ಏಕೆ ಸಾತ್ಯಕಿ, ಏನಾಯಿತು?
ಅರ್ಜುನ, ಅದನ್ನು ಹೇಳಲು ನನಗೆ ಬಾಯಿಲ್ಲ, ನೀನೇ ನೋಡುವನಾಗು.
ಓಹೋ, ಅಣ್ಣನಾದ ಸುಯೋಧನು ನನಗಿಂತ ಮೊದಲು ದ್ವಾರಕೆಯಲ್ಲಿ.
ಅರ್ಜುನ, ನಿನ್ನ ವಿಳಂಬ ಪ್ರವೃತ್ತಿಯ ಫಲವಾಗಿ ಇಂದು ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯ ಪಡೆಯುವನು. ಇದೆಂತ ವಿಳಂಬವೇ ಪಾರ್ಥ?
ಇದು ವಿಡಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುದಾದರೂ ಏತಕ್ಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವ ಗುಣ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೂ ನಮಗೆ ಸಂತೋಷದ ವಿಷಯವೇ ಸರಿ. ಯುಧಿಷ್ಠಿರರು ತನ್ನ ನಾಲ್ವರು ಸಹೋದರರು ಮತ್ತು ಪಾಂಚಾಲಿ ಸಂಗಡ ಚಿರದಿನ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವೂ ಸಾತ್ಯಕಿ.
ಅರ್ಜುನ, ವಿಜಯ ವಿಕ್ರಮಗಳಿಂದ ವಿಸ್ಮರಿಸಿ ಮೆರೆಯುತ್ತಿರುವ ನನ್ನನ್ನು ನೋಡಿ ನಿನಗಿಷ್ಟೊಂದು ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂಬ ವಿಚಾರವು ತಿಳಿದ ಬಳಿಕ ನಾನು ದ್ವಾರಕೆಗೆ ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಇಲ್ಲಿಗೆ ಮೊದಲು ಬಂದೇನು ಕಿರೀಟಿ.
ಸುಯೋಧನ, ದೇವಮಂದಿರಕ್ಕೂ ಗುರು ಸನ್ನಿಗೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವಾನುರೂಪವಾದ ಫಲವು ಅವರಿಗೆ ಲಭಿಸುವುದು ಸುಯೋಧನ.
ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದೇನೋ ಧನಂಜಯ? ಇಂಥ ಸುಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಾಡಿದರಲ್ಲವೇ ಹಲವು ರಾಜರ ಮಂದಿ ಸಹಾಯವು ದೊರೆಯುವುದು.
ಸುಯೋಧನ, ನಾನು ಇಲ್ಲಿಗೆ ಬಂದದ್ದು ಈ ಮಹಿಮಾಮೂರ್ತಿಯ ತಳದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳುವಬೇಕೆಂಬ.
ಸರಿ ಸರಿ, ನೀನು ಯಾವ ಇಚ್ಛೆಯಿಂದಲಾದರೂ ಬಾ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವನು.
ಸಿಕ್ಕಿಬಿದ್ದರೂ ಸಂತೋಷವೇ. ಗುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತ ಹರಿಯುವುದನ್ನು ನಾನು ಮರ್ತಿಲ್ಲ. ಏ, ನೀನು ಸಹ ಮರೆಯಬೇಡ. ಏ ಜನಾರ್ದನ, ಜಗ ಜಾಗರೀಕನವು ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಯನ್ನೂ ಸೇರಿಸಿ ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಅರಸಿ ಅಮೃತತ್ವವನ್ನು ನೀಡು. ಏಳು ಚಕ್ರಪಾಣಿ, ಮೂರು ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ. ಶಬರಿಗ ಭಯವನಿತ್ತ ಪ್ರಭುವೇ ಏಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನದಯಾಳು, ಶೀಘ್ರದಿಂಜಾಗುತನಾಗಿ ಶೀಘ್ರದಿಂಜಾಗುತನಾಗಿ ಎನ್ನ ಮೊರೆ ಕೇಳೋ ಪರಮ ಕೃಪಾಳು.